ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಸುಂದರ ಬದುಕು ಕಟ್ಟಿಕೊಳ್ಳುವ ಗುಣಗಳನ್ನು ಬೆಳೆಸಬೇಕಾದ ಕರ್ತವ್ಯ ಪೋಷಕರು ಮತ್ತು ಶಿಕ್ಷಕರಲ್ಲಿ ಇರಲೇಬೇಕು ಎಂದು ಶಿಕ್ಷಣ ಸಮನ್ವಯ ಅಧಿಕಾರಿ ಭಾಸ್ಕರ್ ಗೌಡ ತಿಳಿಸಿದರು. ನಗರದ ಶ್ರೀ ವಾಸವಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಸುಗ್ಗಿ ಸಂಭ್ರಮ ಶಾಲೆಯ ವಿದ್ಯಾರ್ಥಿಗಳಿಂದ ಗ್ರಾಮೀಣ ಸೊಗಡಿನ ಸಂಕ್ರಾಂತಿ ಹಬ್ಬದ ಸಂಸ್ಕೃತಿ ಬೆಳೆಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಕ್ಕಳಿಗೆ ಗ್ರಾಮೀಣ ಸೊಗಡನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕಾಗಿದ್ದು, ಶಾಲೆಗಳಲ್ಲಿ ಕೇವಲ ಪಠ್ಯ ಬೋಧನೆಗೆ ಸೀಮಿತವಾಗದೆ ಇಂತಹ ಹಬ್ಬ ಆಚರಣೆ ಮಾಡಿ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಮೂಲಕ ಸಂಸ್ಕೃತಿ ಉಳಿಸುವ ಕೆಲಸ ಮಾಡಿ ಎಂದು ಮನವಿ ಮಾಡಿದರು. ಸಂದರ್ಭದಲ್ಲಿ ಶಾಲೆಯ ಅಧ್ಯಕ್ಷ ಟಿವಿ ಕೃಷ್ಣಶೆಟ್ಟಿ, ಮಳ್ಳೂರು ಹರೀಶ್, ಶಾಲೆಯ ಕಾರ್ಯದರ್ಶಿ ರೂಪ್ಸಿ ರಮೇಶ್, ಬಿಆರ್ ಮಹೇಶ್, ಅಶೋಕ್, ಎಂಆರ್ ರಾಜೇಶ್, ಖಾಸಗಿ ಶಾಲೆಗಳ ಒಕ್ಕೂಟ ಅಧ್ಯಕ್ಷ ವಿಜ್ಡಮ್ ನಾಗರಾಜ್, ಗಜಲಕ್ಷ್ಮಿ, ಶಿವಕುಮಾರ್, ಟಿವಿ ಸಂದೀಪ್ ರಾಜ್ ಸೇರಿದಂತೆ ಶಿಕ್ಷಕರು ಮತ್ತು ಪೋಷಕರು ಭಾಗವಹಿಸಿದ್ದರು.
ನಮ್ಮ ದೈವಗಳು ಎಲ್ಲಿದೆ ನಮ್ಮ ಸಂಸ್ಕೃತಿಯನ್ನ ಬಿಟ್ಕೊಡ್ಬಾರ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ವಾಸವಿ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಸಂಕ್ರಾಂತಿ ಹಬ್ಬ ಬಹಳ ಅರ್ಥಪೂರ್ಣವಾಗಿ ಆಚರಿಸಿದೆ.
ವೈಜ್ಞಾನಿಕ ಕೃಷಿ ಮನೋಭಾವನೆ ಯಾವ ಒಬ್ಬ ಲೆಕ್ಚರರ್ಗೂ ಕಮ್ಮಿ ಇಲ್ಲ. ಕೃಷಿ ವಿಜ್ಞಾನಿಗಳು ಸಹ ಅವರ ಒಂದು ಇದಕ್ಕೆ ಇದು ಮಾಡ್ತಾರೆ. ಶಾಶ್ವತ ನೀರಾವರಿ ನೀರು ನಮ್ಗೆ ಏನಿಬೇಕು ಅನ್ನೋ ಬಗ್ಗೆ ಅವರೊಂದೆರಡು ಮಾತು ಮಾತಾಡ್ತಾರೆ. ಅದಕ್ಕೂ
ಸಂಸ್ಕಾರ ಸಂಸ್ಕೃತಿಯನ್ನ ಭಕ್ತಿಪೂರ್ವಕವಾಗಿ ಸಂಭ್ರಮವಾಗಿ ಉತ್ತರಾಯಣ ಕಾಲದಲ್ಲಿ ಸೂರ್ಯನ ನೆನೆಸಿ ಮಾಡುವಂತಹದ್ದೇ ಸಂಕ್ರಾಂತಿ. ಇವತ್ತು ಎಲ್ಲ ಬಣ್ಣ ಬಣ್ಣದ ಬಟ್ಟೆಗಳು ಹಾಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ. ಇಲ್ಲಿ ಇವತ್ತು ನನಗೆ ಬಹಳ ಸಂತೋಷ ಆಗ್ತದೆ. ಸಿರಿಧಾನ್ಯಗಳಿರ್ಬೋದು, ಹಾಲು ಉಗ್ಸೋದು, ಹಸುವಿನ ಗೋಪೂಜೆ ಮತ್ತು ಎಲ್ಲ ಬೋಧಕ ವರ್ಗದವರು ಅವರು ಉಳಿಸಲಿರುವಂತ ಪೋಷಕರಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳು ಈ ದೇಶದ ರೈತರ ಬೆನ್ನೆಲುಬು ಅಂತಾರೆ. ಖಂಡಿತ ರೈತರಿಗಿಂತ ಮಕ್ಕಳು ದೇಶದ ಬೆನ್ನೆಲುಬು. ರೈತರು ನಾವು ದುಡಿತೀವಿ, ಹೊರಟೋಗ್ತೀವಿ. ಮುಂದಿನ ಪೀಳಿಗೆಗೆ ಮಕ್ಕಳೇ ಮುಖ್ಯ. ಇವತ್ತು ಎರಡು ಮೂರು ಅಂಶಗಳನ್ನ ಬಂದಿರುವಂತಹ ತಾಯಂದಿರುಗಳು, ಪೋಷಕರು ಗಮನಿಸಬೇಕಾಗ್ತದೆ. ಏನಂತಂದ್ರೆ, ಇವತ್ತು ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ ಹಾಳಾಗ್ತಿರುವಂತಹದ್ದು ಎರಡರಿಂದ. ವಿದ್ಯಾಭ್ಯಾಸ ಹಾಳಾಗ್ತಿರುವಂತಹದ್ದು ಮೊಬೈಲ್ ಮತ್ತು ಆಹಾರದ ಪದ್ಧತಿಗಳು. ಮಕ್ಕಳ ಮುಂದೆ ಟಿವಿ ನೋಡೋದು, ಮೊಬೈಲ್ ನೋಡೋದನ್ನ ನೀವು ತ್ಯಾಗ ಮಾಡಿದ್ರೆ ಖಂಡಿತ ಮಕ್ಕಳು ನೋಡಲ್ಲ. ನೀವು ಮೊಬೈಲ್ ಇಟ್ಕೊಂಡು ನೋಡ್ತಾ ಇದ್ರೆ ತಾನೇ ಮಕ್ಕಳು ನಾನು ನೋಡ್ಬೇಕು, ಆಟ ಆಡ್ಬೇಕು ಅನ್ನೋದು.
Students, dear students, class. ಸಮಯವನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಆಡಳಿತ ಮಂಡಳಿ ಪರವಾಗಿ, ಸಿಬ್ಬಂದಿ ವರ್ಗದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಸನ್ಮಾನ ಕಾರ್ಯಕ್ರಮ ಪಾಲಕರು ಈ ದಿವಸ ವಾಸವಿ ಹಬ್ಬ, ಸಂಕ್ರಾಂತಿ ಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ.